ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಆ್ಯಕ್ಚುಲಿ ಇವತ್ತೆಲ್ಲ ಆಫೀಸ್ ವೇರು ಮತ್ತು ಈ ಟೀಚರ್ಸ್ಗೆ ಇವ್ರಿಗೆಲ್ಲ ಅಂದರೆ ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗಿರುವಂಥ sarees ಇದೆಲ್ಲ ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಆ್ಯಕ್ಚುಲಿ ನನಗೆ ತುಂಬ ಜನ ಕೇಳ್ತಾ ಇದ್ರಿ, ನಮಗೆ ಈ ಆಫೀಸ್ ವೇರ್ sarees ಲೆನಿನ್ ಫ್ಯಾಬ್ರಿಕಲ್ಲಿ ಕಂಫರ್ಟಬಲ್ ಇರುವಂಥದ್ದು, ಒಂದು ಒಳ್ಳೆ ಗುಡ್ ಕ್ವಾಲಿಟಿ ಇರುವಂಥದ್ದು ತೋರಿಸಿ ಅಂತ. ಸೊ ನಾನಿವತ್ತು ಇವಾಗ ನೀವೆಲ್ಲ ಕೇಳಿದ್ದಂಥ ಸ್ಯಾರಿನ ನೀವು ಇವತ್ತು ತಂದಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಎಲ್ಲ ಕಲೆಕ್ಷನ್ಸು ಅಷ್ಟೇ, ಕಲರ್ಸು ಅಷ್ಟೇ, ಒಂದಕ್ಕಿಂತ ಒಂದು ಹಾಸಮ್ ಕಲರ್ಸು, ಎಲ್ಲ ಸ್ವಲ್ಪ ಮಲ್ಟಿ ಕಲರ್ಸಲ್ಲಿದೆ. ಇವು ಇದಕ್ಕೆ ಈ ಸ್ಯಾರೀಸ್ಗೆ ಯಾವ ಬ್ಲೌಸ್ ಬೇಕಾದರೂ ಮ್ಯಾಚ್ ಮಾಡ್ಕೋಬೋದು. ಸಿಮಿಲರ್ ಇರುವಂಥ ಮಲ್ಟಿ ಕಲರ್ಸ್ ಇರುತ್ತಲ್ಲ, ಸ್ಯಾರಿಲಿ ಯಾವ ಕಲರ್ ಇದೆ ನೋಡಿಬಿಟ್ಟು ಆ ಸ್ಯಾರಿಲಿ ಇರುವಂಥ ಒಂದು ಕಲರ್ ಬ್ಲೌಸ್ ನಿಮ್ಮ ಹತ್ರ ಯಾವುದಾದ್ರೂ ಇದ್ರೂ ಕೂಡ ಮ್ಯಾಚ್ ಮಾಡ್ಬೋದು. ಮತ್ತು ಆಫೀಸ್ ವೇರ್ಗಂತೂ ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಮತ್ತು ಈ ಸ್ಯಾರಿ ಎಲ್ಲ ವೇರ್ ಮಾಡಿ ನಮಗೆ ವರ್ಕ್ ಮಾಡೋದಕ್ಕೂ ತುಂಬ ಕಂಫರ್ಟಬಲ್ ಇರುತ್ತೆ. ಅಷ್ಟು ಚೆನ್ನಾಗಿದೆ ಸ್ಯಾರಿಯಲ್ಲಿ. ಈ ಸ್ಯಾರಿಯಲ್ಲಿ ಆ್ಯಕ್ಚುಲಿ ಒಂದು ಸ್ಪೆಷಾಲಿಟಿ ಇದೆ. ಆ್ಯಕ್ಚುಲಿ ಈ ಥರ ಫಸ್ಟ್ ಕಾನ್ಸೆಪ್ಟ್ನ ಫಸ್ಟ್ ಟೈಮ್ ತಂದಿರೋದು. ಆ್ಯಕ್ಚುಲಿ ಜಾರ್ಜೆಟ್ ಮತ್ತು ಲೆನಿನ್ ಎರಡು ಮಿಕ್ಸಲ್ಲಿ ಈ ಫ್ಯಾಬ್ರಿಕ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇವಾಗ ಲೆನಿನ್ ಅಂದರೆ ಕಾಟನ್ ಥರ ಅನಿಸುತ್ತೆ, ಬಟ್ ಜಾರ್ಜೆಟ್ ಅಂದರೆ ಕಂಫರ್ಟಬಲ್ ಆಗಿ ಕೂರುತ್ತೆ. ಸೊ ಈ ಸ್ಯಾರಿ ಉಟ್ರೆ ಆ್ಯಕ್ಚುಲಿ ಅಡ್ಕೊಳ್ಳೋದಿಲ್ಲ, ನೀಟಾಗಿ ಕೂರುತ್ತೆ. ಮತ್ತು ಆ್ಯಕ್ಚುಲಿ ನಾವು ಸಣ್ಣನೂ ಕಾಣಬೇಕು ಸ್ಯಾರಿ ಉಟ್ಕೊಂಡಾಗ ಅಂತ ಎಲ್ರಿಗೂ ಇಷ್ಟ ಇರುತ್ತೆ ಅಲ್ವಾ. ಸೊ ಈ ಜಾರ್ಜೆಟ್ ಮೆಟೀರಿಯಲ್ sarees ಎಲ್ಲ ಆಲ್ಮೋಸ್ಟ್ ತುಂಬಾ ಕಂಫರ್ಟಬಲ್ ಇರುತ್ತೆ. ಸೊ ಜಾರ್ಜೆಟ್ ಮತ್ತು ಲೆನಿನ್ ಫ್ಯಾಬ್ರಿಕ್ ಮಿಕ್ಸ್ ಆಗಿರುವಂಥ sarees ಇದು ತುಂಬ ಅಂದರೆ ತುಂಬಾ ಅವಸಮ್ ಆಗಿದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇನ್ನು ಇವತ್ತಿನ ಕಲೆಕ್ಷನ್ಸು ನಾನು ವೇರ್ ಮಾಡಿದ್ದೀನಲ್ಲ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ನೋಡಿ ಮಲ್ಟಿ ಕಲರಲ್ಲಿದೆ. ಆ್ಯಕ್ಚುಲಿ ಲೈಟ್ ಪಿಂಕ್ ಮತ್ತು ಗ್ರೇ ಮತ್ತು ಆ್ಯಕ್ಚುಲಿ ಆಫ್ ವೈಟಲ್ಲಿ ಈ ಥರ ಡಿಸೈನ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಸ್ಯಾರಿ, ತುಂಬಾ ಕಂಫರ್ಟಬಲ್ ಆಗಿದೆ. ನೋಡಿ ನೆರಿಗೆ ನೋಡಿ ಎಷ್ಟು ನೀಟಾಗಿ ಕೂತಿದೆ, ಯಾವುದೇ ಥರ ಹರಡ್ಕೊಳ್ಳೋದಿಲ್ಲ, ಆರಾಮ್ಸೆ ವೇರ್ ಮಾಡ್ಬೋದು, ಬೇರೆಯವ್ರ ಹೆಲ್ಪೇ ಬೇಕಿಲ್ಲ ನಮಗೆ. ನೋಡಿ ಎಷ್ಟು ಸೂಪರ್ವಾಗಿದೆ ಆ್ಯಕ್ಚುಲಿ. ನೋಡಿ ಲೆನಿನ್ ಮತ್ತು ಈ ಜಾರ್ಜೆಟ್ ಮಿಕ್ಸ್ ಆಗಿರೋದಕ್ಕೆ ಮಾತ್ರ ಇಷ್ಟು ಕಂಫರ್ಟಬಲ್ ಆಗಿರೋದಕ್ಕೆ ಸಾಧ್ಯ ಆಗ್ತಿರೋದು. ನೋಡಿ ತುಂಬಾ ಚೆನ್ನಾಗಿದೆ sarees ಎಲ್ಲನೂ, ಒಂದಕ್ಕಿಂತ ಒಂದು ಆಸಮ್ ಕಲೆಕ್ಷನ್ಸ್. ನೋಡಿ ಪಲ್ಲು ಈ ಥರ ಬರುತ್ತೆ. ನೋಡಿ ಕೆಳಗಡೆ ಟ್ಯಾಸಲ್ಸ್ ಕೂಡ ಬಂದಿದೆ, ಪಲ್ಲು ಈ ಥರ ಬರುತ್ತೆ. ಇನ್ನು ಆ್ಯಕ್ಚುಲಿ ಬ್ಲೌಸ್ ಯಾವ ಥರ ಬರುತ್ತೆ ಅಂತ ಅಂದರೆ ನೋಡಿ ಬ್ಲೌಸು ಈ ಥರ ಲೈಟ್ ಪಿಂಕಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಪ್ರೈಸ್ ಕೂಡ ರೀಸನಬಲ್ ಇದೆ.
ಈ ಪ್ರೈಸ್ ಆ್ಯಕ್ಚುಲಿ ನಾನೀಗ ಫಸ್ಟಲ್ಲೇ ಹೇಳ್ಬಿಡ್ತೀನಿ, ಯಾಕಂದರೆ ಅಷ್ಟು ರೀಸನಬಲ್ ಪ್ರೈಸ್ ಇದೆ. ಈ ಸ್ಯಾರಿಗೆ ನಾವು ಕೊಡ್ತಾ ಇರೋಂಥ offer price only 799 rs ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟು ಲೋ ಪ್ರೈಸ್ಗೆ ನಿಮಗೆ ಇಷ್ಟು ಕ್ವಾಲಿಟಿ ಇರುವಂಥ sarees ಸಿಗ್ತಾ ಇದೆ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಯಾವುದೇ ಥರ ಆ್ಯಕ್ಚುಲಿ ಚೆನ್ನಾಗಿರುತ್ತಾ ಚೆನ್ನಾಗಿಲ್ವಾ ಅಂತ ನಿಮಗೆ ಡೌಟ್ ಬರ್ತಾ ಇರ್ಬೋದು, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಆರ್ಡ್ರ್ ಮಾಡ್ಕೊಂಡು ನೋಡಿ, ಬೇಕಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಅಷ್ಟು ಸೂಪರ್ವ್ ಆಗಿದೆ. ಮತ್ತು ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಎಲ್ಲೋ ಮತ್ತು ಗ್ರೇ ಕಾಂಬಿನೇಷನ್. ಇದು ಅಷ್ಟೇ ತುಂಬಾ ಆಸಮ್ ಆಗಿದೆ. ಆ್ಯಕ್ಚುಲಿ ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ಬ್ ಆಗಿದ್ದಾವೆ ಎಲ್ಲಾನು. ನೀವು ಆರಾಮ್ಸೆ ತೊಗೋಬೋದು, ಎಲ್ಲಾನು ಚೆನ್ನಾಗಿದೆ ಕಲರ್ಸು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಚೂಸ್ ಮಾಡಿ. ತುಂಬಾ ಚೆನ್ನಾಗಿದೆ sarees ಎಲ್ಲಾನು. ಇನ್ನು ನಾನು ವೇರ್ ಮಾಡಿದ್ದೀನಲ್ಲ ಅದೇ ಥರ ಸೇಮ್ ಕಲರ್ ಮಾತ್ರ ಚೇಂಜಸ್ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಮಲ್ಟಿ ಕಲರ್ಸಲ್ಲಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ಮೆರೂನ್ ಮತ್ತು ಗ್ರೇ, ಸ್ವಲ್ಪ ಡಾರ್ಕ್ ಗ್ರೇಯಲ್ಲಿದೆ, ತುಂಬಾ ಚೆನ್ನಾಗಿದೆ. ನೀವು ನೋಡಿ ಕಲರ್ಸು ತುಂಬಾ ಆಸಮ್ ಆಗಿದೆ. ನೋಡಿ, ಎಲ್ಲ ಮಲ್ಟಿ ಕಲರ್ಸಲ್ಲಿದೆ. ಸೇಮ್ ಸೇಮ್ ಅದೇ ಥರ ನಾನು ವೇರ್ ಮಾಡಿರೋ ಸ್ಯಾರಿ ಥರನೇ ಟ್ಯಾಸಲ್ಸ್ ಎಲ್ಲ ಬಂದಿದೆ. ನೋಡಿ, ಸೇಮ್ ಅದೇ ಥರನೇ ಇದೆ. ತುಂಬ ಅಂದರೆ ತುಂಬ ಕಂಫರ್ಟಬಲ್ ಇದೆ ವೇರ್ ಮಾಡೋದಕ್ಕೆ. ನೆಕ್ಸ್ಟ್ ಕಲರ್ ಅಂತೂ super combination, black and grey, ತುಂಬಾ ಚೆನ್ನಾಗಿರುತ್ತೆ ಈ ಸ್ಯಾರಿ ಕೂಡ. ನೋಡಿ ಎಷ್ಟು ಸೂಪರ್ಬ್ ಆಗಿದೆ ಅಂದರೆ ಫ್ಯಾಬ್ರಿಕ್ ಅಂತೂ ತುಂಬ ಸಾಫ್ಟ್ ಇದೆ. ನೋಡಿ, ಹಿಂಗಂದ್ರೇ ಗೊತ್ತಾಗುತ್ತೆ ಎಷ್ಟು ತುಂಬ ಅಂದರೆ ತುಂಬ ಫೀಲೇ ಚೆನ್ನಾಗಿದೆ ಮುಟ್ಟೋದಕ್ಕೆ, ಅಷ್ಟು ಸೂಪರ್ಬ್ ಆಗಿದೆ ಕ್ವಾಲಿಟಿ ಎಲ್ಲ. ಮತ್ತು ನಿಮಗೆ ರೀಸನಬಲ್ ಪ್ರೈಸ್ಗೆ ಈ sarees ಎಲ್ಲ ಸಿಗ್ತಾ ಇದೆ. ನೀವು ಆರಾಮ್ಸೆ ಬೈ ಮಾಡ್ಬೋದು. ನಾನು ಹೇಳಿದ್ನಲ್ಲ ಆಲ್ರೆಡಿ, ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರೋಂಥ offer price only 799 rs ಮತ್ತು ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀವಿ. ಸೊ ಇನ್ನೂ ಯಾರು ಡಿಲೇ ಮಾಡಬೇಡಿ, ಆದಷ್ಟು ಬೇಗ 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 ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮಗೆ ಬುಕ್ ಮಾಡೋದ್ರಲ್ಲಿ ಏನೇ ಡೌಟ್ಸ್ ಇದ್ದರೂ ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ, subscribe ಮಾಡಿ. Thank you.